Welcome to Gaurish Akki ಸ್ಟುಡಿಯೋದ ask program. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಎಲ್ರಿಗೆ ಗೋಲ್ಡ್ ಅಂದರೆ ಇಷ್ಟ. ಕಷ್ಟಪಟ್ಟು ಮೈನ್ ಮಾಡ್ತೀವಿ, ಎಲ್ಲೋ ಹುಡುಕ್ತೀವಿ, ತುಂಬ ಖರ್ಚಾಗುತ್ತೆ. ಮೈನ್ ಎಕ್ಸ್ಟ್ರಾಕ್ಟ್ ಮಾಡಿ, ಮೈನಿಂಗ್ ಮಾಡಿ, ಪ್ರಾಸೆಸ್ ಮಾಡಿ, ಅದನ್ನು ಜ್ಯುವೆಲ್ರಿ ಮಾಡಿ ಮಾರ್ತೀವಿ. It's one of our gold ಅಂದರೆ ತುಂಬ valuable object on the planet. But ಈ ಗೋಲ್ಡ್ ಎಲ್ಲಿಂದ ಬಂತು ಅನ್ನೋದನ್ನು ನಾನು ಹೇಳ್ತೀನಿ ಈ ವಿಡಿಯೋನಲ್ಲಿ. ಎಲ್ಲಿಂದ ಬಂತು ಗೋಲ್ಡ್? ಗೋಲ್ಡ್ ಇದೆ ಸುಮಾರಾಗಿ ಎಲ್ಲೆಲ್ಲೋ ಮೈನ್ ಮಾಡಿದ್ರೆ ಸಿಗುತ್ತೆ, ಸ್ವಲ್ಪ ಸ್ವಲ್ಪ ಸಿಗುತ್ತೆ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ ಮಾಡಿ ಒಂದು ಚಿಕ್ಕದಾಗಿ ಒಂದು ಗೋಲ್ಡ್ ಬಾರ್ ಆಗುತ್ತೆ. ಸೊ ಈ ಗೋಲ್ಡ್ ಎಲ್ಲಿಂದ ಬಂತು? ಇದಕ್ಕೆ ಉತ್ತರ ಸ್ಟಾರ್ಸಿಂದ ಬಂತು. ಸ್ಟಾರ್ಸ್ ನಾವು ಅರ್ತ್ ಕ್ರಿಯೇಟ್ ಮಾಡಿಲ್ಲ ಗೋಲ್ಡ್ನ. ಗೋಲ್ಡ್ನ ಕ್ರಿಯೇಟ್ ಮಾಡಿದ್ದು ಸ್ಟಾರ್ಸ್. ಹೇಗೆ ಸ್ಟಾರ್ಸ್ ಕ್ರಿಯೇಟ್ ಮಾಡ್ತು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಜನರಲಿ ಸ್ಟಾರ್ಸ್, ನಮ್ಮ ಸೂರ್ಯ, ಜನರಲಿ ಸ್ಟಾರ್ಸ್ ಏನು ಮಾಡ್ತೇವೆ? ಹೈಡ್ರೋಜನ್ನ ಕನ್ವರ್ಟ್ ಮಾಡಿ ಹೀಲಿಯಂ ಮಾಡ್ತಾ ಇರುತ್ತೆ. ಈ ಫ್ಯೂಷನ್, ಇದನ್ನು ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಹೇಳ್ತೀವಿ. ಈ ಫ್ಯೂಷನ್ ಆದಾಗ enormous amount of energy release ಆಗುತ್ತೆ. ಅದನ್ನು ನಾವು ಲೈಟು ಮತ್ತು ಹೀಟ್ ಎನರ್ಜಿಯಾಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅದನ್ನು. ಸೊ ಎವ್ರಿ ಸ್ಟಾರ್ ಇದನ್ನು ಮಾಡ್ತಾ ಇದೆ, ಹೈಡ್ರೋಜನ್ನ ಹೀಲಿಯಂ ಕನ್ವರ್ಟ್ ಮಾಡ್ತಾ ಇದೆ, ತುಂಬ ಅಮೌಂಟ್ ಆಫ್ ಎನರ್ಜಿ ರಿಲೀಸ್ ಮಾಡ್ತಾ ಇದೆ. At some point billions of years ಆದಮೇಲೆ ಆ ಹೈಡ್ರೋಜನ್ ಎಲ್ಲ ಖಾಲಿ ಆಗೋಗುತ್ತೆ. ಎಲ್ಲ ಖಾಲಿ ಹೋಗೋದ್ಮೇಲೆ the star ಏನಾಗುತ್ತೆ ಅಂದರೆ it experiences a gravitational collapse. ಸಡನ್ನಾಗಿ ಕೊಲ್ಯಾಪ್ಸ್ ಆಗುತ್ತೆ. ಎಲ್ಲ ಫ್ಯೂಯಲ್ ಖಾಲಿ ಆಗೋದ್ಮೇಲೆ ಈ ಸಡನ್ನಾಗಿ ಕೊಲ್ಯಾಪ್ಸ್ ಆಗುತ್ತೆ. ಈ ಕೊಲ್ಯಾಪ್ಸ್ ಆಗೋದನ್ನು ಗ್ರಾವಿಟೇಷನ್ ಸೂಪರ್ ನೋವಾ ಅಂತ ಹೇಳ್ತೀವಿ ಈ ಕೊಲ್ಯಾಪ್ಸ್ನ. ಸೊ ಈ ಸೂಪರ್ ನೋವಾ ಆದಾಗ tremendous amount of pressure, tremendous amount of energy ಮತ್ತು ಹೀಟ್ ಇರುತ್ತೆ. ಈ ಒಂದು ಎನ್ವೈರನ್ಮೆಂಟ್ನಲ್ಲಿ ಲೈಟರ್ ಎಲಿಮೆಂಟ್ಸ್, ಹೀಲಿಯಮ್ಮು, ಹೈಡ್ರೋಜನ್ ಇವೆಲ್ಲ ಏನಾಗುತ್ತೆ ಅಂದರೆ ಫ್ಯೂಸ್ ಆಗಿ they become heavier elements. Gold is a heavy element. Periodic ಟೇಬಲ್ನಲ್ಲಿ ಲೈಟರ್ ಎಲಿಮೆಂಟ್ಸ್, ಹೆವಿಯರ್ ಎಲಿಮೆಂಟ್ಸ್ ಅಂತ ಇದೆಯಲ್ಲ, ಹೆವಿಯರ್ ಎಲಿಮೆಂಟ್ಸ್ ಅಂದ್ಬಿಟ್ಟು ಗೋಲ್ಡ್ ಮತ್ತು ಅದರ್ ಹೆವಿ ಎಲಿಮೆಂಟ್ಸು ಆಗುತ್ತೆ. ಸೊ ಒಂದು ಸ್ಟಾರ್ ಗ್ರಾವಿಟೇಷನಲ್ ಕೊಲ್ಯಾಪ್ಸ್ ಎಕ್ಸ್ಪೀರಿಯನ್ಸ್ ಆದಾಗ, ಸೂಪರ್ ನೋವಾನಲ್ಲಿ ಎಕ್ಸ್ಪ್ಲೋಡ್ ಆದಾಗ, ಆ ಒಂದು ಪ್ರಾಸೆಸ್ಸಲ್ಲಿ ಟ್ರೆಮೆಂಡಸ್ ಅಮೌಂಟ್ ಆಫ್ ಹೀಟು ಮತ್ತು ಪ್ರೆಷರ್ ಎಲ್ಲ ಇರುತ್ತೆ. ಆ ಪ್ರೆಷರ್ನಲ್ಲಿ ಲೈಟರ್ ಎಲಿಮೆಂಟ್ಸ್ ಫ್ಯೂಸ್ ಆಗಿ ಗೋಲ್ಡ್ ಪ್ರೊಡ್ಯೂಸ್ ಆಗುತ್ತೆ, ಗೋಲ್ಡ್ ಕ್ರಿಯೇಟ್ ಆಗುತ್ತೆ. ಅದೇ ಎಕ್ಸ್ಪ್ಲೋಷನ್ನಲ್ಲಿ it gets scattered, ಎಲ್ಲ ಸ್ಕ್ಯಾಟರ್ ಆಗುತ್ತೆ. ಅದು ಸ್ಟಾರ್ ಸೂಪರ್ ನೋವಾ ಆದಾಗ the star is basically dying, ಸತ್ತೋಗ್ತಾ ಇದೆ. The star is becoming ಈ ಜೈಂಟ್ ಕೊಲ್ಯಾಪ್ಸು ಮತ್ತು ಎಕ್ಸ್ಪ್ಲೋಷನ್ನಲ್ಲಿ the star is it's basically dying, it's the death of the star. So ಆ ಒಂದು ಪ್ರಾಸೆಸ್ ನಡಿಬೇಕಾದಾಗ ಗೋಲ್ಡ್ ಕ್ರಿಯೇಟ್ ಆಗುತ್ತೆ, ಗೋಲ್ಡ್ ಮತ್ತು ಅದರ್ ಹೆವಿಯರ್ ಎಲಿಮೆಂಟ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಈ ಎಕ್ಸ್ಪ್ಲೋಷನ್ನಲ್ಲಿ gold gets scattered across the cosmos, ಎಲ್ಲ ಕಡೆ ಸ್ಪ್ರೆಡ್ ಆಗೋಗುತ್ತೆ. ಸೊ ಆಮೇಲೆ ಈ ಮೆಟೀರಿಯಲ್ ಬೇರೆ, ಲೈಕ್ ಫಾರ್ ಎಕ್ಸಾಂಪಲ್ ಬೇರೆ ಹತ್ತಿರ ಯಾವುದಾದ್ರು ನಿಯರ್ ಬೈ ಪ್ಲ್ಯಾನೆಟ್ಸು, ಆಸ್ಟ್ರಾಯ್ಡ್ಸು, ಅವು ಇವು ಸೆಲೆಸ್ಟಿಯಲ್ ಆಬ್ಜೆಕ್ಟ್ಸ್ ಇದ್ದಾಗ ಆ ಸೆಲೆಸ್ಟಿಯಲ್ ಆಬ್ಜೆಕ್ಟ್ಸಲ್ಲಿ ಹೋಗಿ ಡೆಪಾಸಿಟ್ ಆಗಿ ಅಬ್ಸಾರ್ಬ್ ಆಗೋಗುತ್ತೆ. So later on billions of years ಆದಮೇಲೆ ಈ ಗೋಲ್ಡ್ ಕ್ಯಾರಿಯಿಂಗ್ ಆಸ್ಟಿರಾಯ್ಡ್ಸೇ ಇರ್ಬೋದು, ಅವು they bombard the earth, ಅರ್ಥನ ಬಂಬಾರ್ಡ್ ಮಾಡಿ. ಸೊ ಆ ಒಂದು ಸ್ಟಾರ್ ಕೊಲ್ಯಾಪ್ಸ್ ಆಗಿರೋ material, for example gold create ಆಗಿದ್ರಲ್ಲ ಆ ಸ್ಟಾರಲ್ಲಿ, ಆ ಗೋಲ್ಡು ಆಸ್ಟಿರಾಯ್ಡ್ಸ್ ಬಂದು ಪ್ಲ್ಯಾನೆಟ್ಸ್ನಲ್ಲಿ ಡೆಪಾಸಿಟ್ ಮಾಡಿದೆ. ಆಸ್ಟಿರಾಯ್ಡ್ ಬಂಬಾರ್ಡ್ ಆಗಿ ಅರ್ಥ್ನಲ್ಲಿ ಗೋಲ್ಡ್ ಬಂದು ಡೆಪಾಸಿಟ್ ಆಗಿದೆ ಆಸ್ಟಿರಾಯ್ಡ್ಸಿಂದ. ಆಸ್ಟಿರಾಯ್ಡ್ಸ್ ಆ ಗೋಲ್ಡ್ನ ಕಲೆಕ್ಟ್ ಮಾಡಿ it has deposit ಮಾಡಿದೆ ಅರ್ತ್ ಒಳಗೆ. ಆಮೇಲೆ because it is heavier element, ಇದು ಸಿಂಕ್ ಆಗಿ ಅರ್ತ್ ಒಳಗೆ ಹೋಗಿದೆ. ಸೊ the sync ಹೇಗಾಗುತ್ತೆ ಅಂದರೆ, earth when earth was still molten ಇದ್ದಾಗ, ಮೋಲ್ಟನ್ ಸ್ಟೇಟಲ್ಲಿದ್ದಾಗ ಈ ಗೋಲ್ಡ್ ಬಂದ್ಬಿಟ್ಟು ಡೆಪಾಸಿಟ್ ಆಗಿ it has gone into the earth's crust, crust ಒಳಗೆ ಹೋಗಿದೆ. ಸೊ ಈ ಥರ ಗೋಲ್ಡ್ ಡೆಪಾಸಿಟ್ ಆಗಿರೋದು ಅರ್ಥಿಂದ. So the origin of gold ಏನು ಅಂದರೆ stars that are dying. Dying ಸ್ಟಾರ್ಸಲ್ಲಿ heavier elements produce ಆಗುತ್ತೆ. ಆ ಎಲಿಮೆಂಟ್ಸು ಆ ಎಕ್ಸ್ಪ್ಲೋಷನಲ್ಲಿ ಸ್ಕ್ಯಾಟರ್ ಆಗುತ್ತೆ. ನಿಯರ್ ಬೈ ಆಬ್ಜೆಕ್ಟ್ಸ್ ಅದನ್ನು ಅಬ್ಸಾರ್ಬ್ ಮಾಡುತ್ತೆ. ಲೇಟರ್ ಆನ್ ಎಷ್ಟೋ ವರ್ಷಗಳು, ಎಷ್ಟೋ ಬಿಲಿಯನ್ಸ್ ಆಫ್ ಇಯರ್ಸ್ ಆದಮೇಲೆ ಆ asteroids have deposited the gold into the earth. So years later earth cool ಆಗೋದ್ಮೇಲೆ, solid crust ಆಗೋದ್ಮೇಲೆ ನಾವು we are mining that gold which came from the stars. So ನಮ್ಗೆ ಗೋಲ್ಡ್ ಎಲ್ಲಿಂದ ಬಂತು ಅಂದರೆ ಲಿಟ್ರಲಿ ಸ್ಟಾರ್ಸಿಂದ ಬಂದಿದೆ ಈ ಗೋಲ್ಡ್. ಸೊ ಇದಿತ್ತು ನನ್ನ ಸಣ್ಣ story of the gold. Gold ಎಲ್ಲಿಂದ ಬಂತು? ಯಾಕಂದರೆ it's most precious metal ಅದು. ನಾವು we all ಎಷ್ಟೋ ವಾರ್ ಯುದ್ಧಗಳು ನಡೆದೋಗಿದೆ ಗೋಲ್ಡಿಂದ. ಸೊ ಈ ಅಷ್ಟು ಇಂಪಾರ್ಟೆಂಟ್ ಮೆಟಲ್ ಅದು. ಸೊ ಇದು ಎಲ್ಲಿಂದ ಬಂತು ಅಂದರೆ ಇವಾಗ ಗೊತ್ತು ನಿಮ್ಗೆ ಎಲ್ಲಿಂದ ಬಂತು ಅಂದರೆ ಸ್ಟಾರ್ಸಿಂದ ಬಂತು, ಡೈಯಿಂಗ್ ಸ್ಟಾರ್ಸಿಂದ ಬಂತು ಸ್ಪೆಸಿಫಿಕ್ಲಿ. ಸೊ ಲೇಟರ್ ಆನ್ ಅದನ್ನು other celestial bodies have transported it to other planets ಅಥವಾ ನಿಯರ್ ಬೈ ಪ್ಲ್ಯಾನೆಟ್ಸು, ಸ್ಟಾರ್ಸು ಅಥವಾ ಆಸ್ಟಿರಾಯ್ಡ್ಸು ಎಲ್ಲ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಅಬ್ಸಾರ್ಬ್ ಮಾಡಿ ಅದು ಲೇಟರ್ ಆನ್ ನಮ್ಮ ಅರ್ತ್ ಹತ್ರ ಬಂದು ಬಂಬಾರ್ಡ್ ಮಾಡಿದಾಗ it has ಆವಾಗ ಅರ್ಥನಲ್ಲಿ ಬಂದು ಸೇರಿಕೊಂಡಿದೆ. ಸೊ ಅರ್ತ್ ಲೇಟರ್ ಸಾಲಿಡ್ ಆಗೋದ್ಮೇಲೆ ನಾವು ಅದನ್ನು ಮೈನ್ ಮಾಡಿ we are able to extract. So ಇದು ಗೋಲ್ಡ್ ಎಲ್ಲಿಂದ ಬಂತು ಅಂದರೆ ಇದು story of gold. So gold ಎಲ್ಲಿಂದ ಬಂತು ಅಂದರೆ ಸ್ಟಾರ್ಸಿಂದ ಬಂತು. ಲಿಟ್ರಲಿ ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಮೆಟಲ್ ಅದು, ಲಿಟ್ರಲಿ ಅರ್ಥದಲ್ಲ ಅದು. Earth did not create it, stars created it. Okay, ಇದಿತ್ತು ನನ್ನ ಸಣ್ಣ video about the story of gold. ನಿಮ್ಗೆ ಏನು ಅನಿಸುತ್ತೆ ನಿಮಗೆ ಈ ಸ್ಟೋರಿ ಆಫ್ ಗೋಲ್ಡ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಕಾಮೆಂಟ್ಸಲ್ಲಿ ತಿಳಿಸಿ ನಿಮ್ಗೆ ಏನು ಅನಿಸುತ್ತೆ, ಗೋಲ್ಡ್ ಎಲ್ಲಿಂದ ಬಂತು, ಆಮೇಲೆ ನಿಮ್ಗೆ ಏನು ಅನಿಸುತ್ತೋ ಜನರಲಿ ವಿಡಿಯೋ ಬಗ್ಗೆ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you for watching.